ನಮಸ್ಕಾರ ವೀಕ್ಷಕರೇ, ಕನ್ನಡ ಫ್ಯಾಕ್ಟ್ ಚೆಕ್ಗೆ ಸ್ವಾಗತ. ದೇಶ, ಭಾಷೆ, ಗಡಿಯನ್ನ ದಾಟಿ ಗಲ್ಫ್ ದೇಶಕ್ಕೂ ಕಾಲಿಟ್ಟಿದೆ Pappu ಉಪನಾಮ. ಗಲ್ಫ್ ದೇಶದ ಪತ್ರಿಕೆಯೊಂದು Rahul Gandhi ಅವರನ್ನ Pappu ಅಂತ ಉಲ್ಲೇಖಿಸಿ ಅಣಕಿಸಿ ವರದಿಯೊಂದನ್ನು ಪ್ರಕಟಿಸಿದೆ ಎಂಬಂತಹ ಪೋಸ್ಟ್ ಒಂದು ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕವಾಗಿ ಹಂಚಿಕೊಳ್ಳಲಾಗ್ತಾ ಇದೆ ಮತ್ತು ಸಾಕಷ್ಟು ಮಂದಿ Rahul Gandhi ಅವರ ನಾಯಕತ್ವದ ಬಗ್ಗೆ ಕೂಡ ಪ್ರಶ್ನೆಯನ್ನ ಕೂಡ ಮಾಡಿದ್ದಾರೆ. ಇನ್ನು ಹೀಗೆ ಹಂಚಿಕೊಳ್ಳಲಾಗ್ತಾ ಇರುವಂತಹ ಫೋಟೋ ಕುರಿತು ಕನ್ನಡ ಫ್ಯಾಕ್ಟ್ ಚೆಕ್ ತಂಡ ಪರಿಶೀಲನೆಯನ್ನು ನಡೆಸಿದೆ. ವೈರಲ್ ಪೋಸ್ಟ್ ನಲ್ಲಿ ಇರುವಂತಹ ಫೋಟೋವನ್ನ ಗೂಗಲ್ ರಿವರ್ಸ್ ಇಮೇಜ್ ನಲ್ಲಿ ಹುಡುಕಿದಾಗ ಹಲವಾರು ಪೋಸ್ಟ್ಗಳಲ್ಲಿ Rahul Gandhi ಅವರನ್ನ ಗಲ್ಫ್ ನ್ಯೂಸ್ ನಲ್ಲಿ Pappu ಅಂತ ಅಣಕಿಸಿ ವರದಿಯನ್ನ ಮಾಡಲಾಗಿದೆ ಅಂತ ಸಾಕಷ್ಟು ಮಂದಿ ಇದೇ ಸುಳ್ಳು ಸುದ್ದಿಯನ್ನ ನಂಬಿ ವರದಿಯನ್ನ ಹಂಚಿಕೊಳ್ತಾ ಇದ್ದಾರೆ. ಬಳಿಕ ದುಬೈ ಮೂಲದ ಇಂಗ್ಲಿಷ್ ಪತ್ರಿಕೆ ಗಲ್ಫ್ ನ್ಯೂಸ್ನಲ್ಲಿ ಜನವರಿ ಒಂಬತ್ತರಂದು ಪ್ರಕಟವಾದಂತಹ ವರದಿಯ ಕುರಿತು ಪರಿಶೀಲನೆಯನ್ನು ನಡೆಸಲಾಯಿತು. ಆಗ ವರದಿಯಲ್ಲಿ Pappu ಎಂಬಂತಹ ಹಣೆಪಟ್ಟಿ Rahul Gandhi ಅವರನ್ನ ಹೇಗೆ ಬದಲಾಯಿಸಿತು ಅನ್ನುವಂತಹ ಶೀರ್ಷಿಕೆಯಲ್ಲಿ ವರದಿಯೊಂದು ಕಂಡುಬಂದಿದೆ. ಆದ್ರೆ ಆ ವರದಿಯಲ್ಲಿ ಎಲ್ಲಿಯೂ ಕೂಡ Rahul Gandhi ಅವರನ್ನ ಅಣಕಿಸಿ ವರದಿಯನ್ನ ಮಾಡಿಲ್ಲ ಅನ್ನುವಂಥದ್ದು ಖಚಿತವಾಗಿದೆ. ಇನ್ನು ಗಲ್ಫ್ ನ್ಯೂಸ್ ಪತ್ರಿಕೆಯ ಬಾಬಿ ನಖ್ವಿ ಅವರು Rahul Gandhi ಅವರನ್ನ ಸಂದರ್ಶಿಸಿದಾಗ ಅವರ Pappu ಎಂಬ ಹಣೆಪಟ್ಟಿಯ ಕುರಿತು Rahul Gandhi ಅವರನ್ನ ಪ್ರಶ್ನಿಸಿದ್ರು. ಇದಕ್ಕೆ ಪ್ರತಿಕ್ರಿಯೆಯನ್ನು ನೀಡಿದಂತಹ Rahul Gandhi ಅವರು, ನಾನು ಪಡೆದ ಅತ್ಯುತ್ತಮ ಉಡುಗೊರೆ ಎರಡ್ ಸಾವಿರದ ಹದಿನಾಲ್ಕು, ನಾನು ಬೇರೆ ಯಾರಿಂದಲೂ ಕಲಿಯಲು ಸಾಧ್ಯವಾಗದ ಹಾಗೆ ಅದರಿಂದ ಕಲಿತಿದ್ದೇನೆ. ಇದರಿಂದ ಅಂದ್ರೆ Pappu ಅನ್ನುವಂತಹ ಉಪನಾಮದಿಂದ ನಾನು ವಿಚಲಿತನಾಗುವುದಿಲ್ಲ, ನಾನು ವಿರೋಧಿಗಳ ದಾಳಿಯನ್ನ ಪ್ರಶಂಸಿಸುತ್ತೇನೆ ಮತ್ತು ಅವರಿಂದ ನಾನು ಕಲಿಯುತ್ತೇನೆ ಅಂತ ಹೇಳಿಕೆಯನ್ನು ನೀಡಿದ್ದಾರೆ. ಇದಾದ ಬಳಿಕ ತಮ್ಮ ವ್ಯಂಗ್ಯ ಚಿತ್ರವೊಂದಕ್ಕೆ ಆಟೋಗ್ರಾಫ್ ಅನ್ನು ಕೂಡ ನೀಡಿದ್ದಾರೆ. ಇನ್ನು ಇದನ್ನೇ ಗಲ್ಫ್ ನ್ಯೂಸ್ ತನ್ನ ವರದಿಯಲ್ಲಿ ಕೂಡ ಉಲ್ಲೇಖವನ್ನ ಮಾಡಿದೆ. ಆದ್ರೆ ಇದನ್ನ ದುರ್ಬಳಕೆ ಮಾಡಿಕೊಂಡಿರುವಂತಹ ಕಿಡಿಗೇಡಿಗಳು Rahul Gandhi ಅವರನ್ನ ಗಲ್ಫ್ ನ್ಯೂಸ್ ಸುದ್ದಿ ಸಂಸ್ಥೆ Pappu ಅಂತ ಅಣಕಿಸಿ ವರದಿಯನ್ನ ಪ್ರಕಟಿಸಿದೆ ಅಂತ ಸುಳ್ಳು ಸುದ್ದಿಯನ್ನ ಹಬ್ಬಿಸುತ್ತಿದ್ದಾರೆ.
Kannada Fact Check ಸುಳ್ಳು ಸುದ್ದಿಗಳನ್ನ ಬಯಲುಗೊಳಿಸುವ ಪ್ರಯತ್ನವಾಗಿದೆ. ಯಾವುದೇ ಸಂದೇಶದ ಬಗ್ಗೆ ಸಂದೇಹ ಬಂದರೆ ನಮಗೆ ಕಳುಹಿಸಿ, ಫ್ಯಾಕ್ಟ್ ಚೆಕ್ ಪ್ರಕಟಿಸುತ್ತೇವೆ. ನಮ್ಮ ವಿಡಿಯೋ ಪೋಸ್ಟರ್ಗಳನ್ನ ಶೇರ್ ಮಾಡುವ ಮೂಲಕ ಬೆಂಬಲಿಸಿ.